ಹಾಂ, ಆಲ್ಮೋಸ್ಟ್ ನಿನ್ನೆ ಮೊನ್ನೆ ಎಚ್ಚೆತ್ತಾಗ್ತೇನೆ ಅಂತಲೇ ಹೇಳ್ಬೋದು. ಇವಾಗ ಮತ್ತೆ ಮಹಿಳಾ ಏನು ಘಟಕದವರು ಇವಾಗ ಬಂದಿದ್ದೀರಾ, ನೆಕ್ಸ್ಟ್ ಏನಿರುತ್ತೆ ಮ್ಯಾಮ್ ಸ್ಟೆಪ್?
ಅಲ್ಲ, ನಮ್ಮ ಹೋರಾಟ ಸಕ್ರಿಯವಾಗಿರುವಂಥದ್ದು. ನಾವು ಇವತ್ತು ನಿನ್ನೆ ನಾಳೆ ಮಾಡ್ತೀವಿ ಅಂತಲ್ಲ, ಹೋರಾಟಗಾರರು ಮಧ್ಯರಾತ್ರಿ ಆದರೂ ಕೂಡ ನಾವು ಬೀದಿಗಿಳಿದು ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿರ್ತೀವಿ. ಆದರೆ 20 ದಿನಗಳಿಂದ ಕೂಡ ಸತತವಾಗಿ ನಾಮಫಲಕಗಳು ಏನು ಕನ್ನಡ ಮಾಯವಾಗಿದೆ, ಪ್ರತಿಯೊಬ್ಬರನ್ನು ಕೂಡ ಮನವಿ ಮಾಡೋದ್ರ ಮುಖಾಂತರ ಪ್ರತಿಯೊಬ್ಬ ಈಗಾಗಲೇ ಅವರ ಪ್ರತಿಕ್ರಿಯೆನ ನೀವೆಲ್ಲರೂ ಕೂಡ ನೋಡಿದ್ದೀರಾ. ಅವರು ಏನು ನಮ್ಮ ಟಿ.ಎ. ನಾರಾಯಣಗೌಡರು ನಮ್ಮ ರಾಜ್ಯಾಧ್ಯಕ್ಷರನ್ನ ಈ ಕೂಡಲೇ ಬಿಡುಗಡೆ ಮಾಡಬೇಕು, ಹಾಗೆ ಈ ಸರ್ಕಾರದ ಧೋರಣೆಯನ್ನು ಅವರು ಕೂಡ ಖಂಡಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಪರವಾಗಿ ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆ ಹಿತೈಷಿಯಾಗಿ, ಹಾಗೇನೆ ನಮ್ಮ ಟಿ.ಎ. ನಾರಾಯಣಗೌಡರ ಒಬ್ಬ ಆತ್ಮೀಯ ಸ್ನೇಹಿತನಾಗಿ ನಾನು ಕೂಡ ಹೋರಾಟಗಳಲ್ಲಿ ಪಾಲ್ಗೊಳ್ತೀನಿ. ನಿಮ್ಮ ಹೋರಾಟಗಳನ್ನು ನಾನು ಕೂಡ ಮೆಚ್ಕೊಂಡಿದ್ದೇನೆ. ಬಹಳ ಒಳ್ಳೆ ಅದ್ಭುತವಾದಂಥ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ನಾನು ಈ ಒಂದು ಧೋರಣೆಯನ್ನ ಖಂಡಿಸ್ತೀನಿ ಅಂತ ಹೇಳಿ ನಮ್ಮ ಆರ್ ಅಶೋಕ್ ಸಾಹೇಬರು ನೇರವಾದಂಥ ಒಂದು ಉತ್ತರವನ್ನ ಕೊಟ್ಟಿರುವಂಥದ್ದು.
ಇವಾಗ ಕರಾವೇ ನೆಕ್ಸ್ಟು ಸ್ಟೆಪ್ ಏನಿರುತ್ತೆ ಮ್ಯಾಮ್? ಕಂಟಿನ್ಯೂಸ್ ಆಗಿ ಏನಿಲ್ಲ ಅಂದ್ರೂ 2 ದಿನದಿಂದ ನಿರಂತರ ಹೋರಾಟ ಅಂತಲೇ ಹೇಳ್ಬೋದು. ಇನ್ನು ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗದೆ ಹೋದರೆ ಏನಾಗುತ್ತೆ ನೆಕ್ಸ್ಟ್?
ಅಲ್ಲ, ಬಿಡುಗಡೆ ಆಗದೆ ಹೋದ್ರೆ ಅಂದಾಗ ನಾವು ಯೋಚನೆ ಮಾಡ್ತೀವಿ. ಬಹುಶಃ ಇವತ್ತು ನಮ್ಮೆಲ್ರಿಗೂ ಬಹಳ ನಿರೀಕ್ಷೆ ಇದೆ, ಅಣ್ಣ ಟಿ.ಎ. ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ನಮ್ಮೆಲ್ರಿಗೂ ಕೂಡ ಇದೆ. ನಾವೆಲ್ಲ ಕಾರ್ಯಕರ್ತರು ಕೂಡ ಎಲ್ಲರೂ ಕೂಡ ಆ ಒಂದು ಭರವಸೆಯಲ್ಲೇ ಇದ್ದೀವಿ. ಅಕಸ್ಮಾತ್ ಇನ್ನೊಂದು ವಿಚಾರ, ಅವರನ್ನ ಬಿಡುಗಡೆ ಮಾಡೋದ್ರ ಜೊತೆಗೆ ಬಹಳ ಹೀನಾಯವಾಗಿ ನಡ್ಕೊಳ್ತಾ ಇರುವಂಥದ್ದು. ಬಹುಶಃ ನೀವೆಲ್ಲರೂ ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀರಾ, ಅವರ ಕುಟುಂಬಸ್ಥರು ಅಣ್ಣ ಟಿ.ಎ. ನಾರಾಯಣಗೌಡರ ಧರ್ಮಪತ್ನಿ ಮತ್ತೆ ಅವರ ಮಗಳು ಅಲ್ಲಿ ಹೋದಾಗ ಅವ್ರನ್ನ ಭೇಟಿ ಮಾಡ್ತೀವಿ, ಅವ್ರಿಗೆ ಆರೋಗ್ಯದ ಸಮಸ್ಯೆ ಇದೆ, ದಯವಿಟ್ಟು ಇಲ್ಲಿನ ಊಟ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಇಲ್ಲ, ಮತ್ತೆ ಮಧ್ಯರಾತ್ರಿ ನೀವು ಅವರನ್ನ ಅರೆಸ್ಟ್ ಮಾಡಿದ್ದೀರಾ, ಮಾತ್ರೆ ಕೂಡ ಅವ್ರು ಸೇವನೆ ಮಾಡಿಲ್ಲ ಅಂತ ಹೇಳಿ ಒಂದು 24 ಗಂಟೆ ಆದ್ರೂ ಅವ್ರಿಗೇನು ಕೊಟ್ಟಿರ್ಲಿಲ್ಲ. ಆಗ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅಲ್ಲಿದ್ದಂಥ ಸಿಬ್ಬಂದಿಗಳು ಬಹಳನೇ ಒಂದ್ ರೀತಿಲಿ ಲಘುವಾಗಿ ಅವರನ್ನ ಕಾಣುವಂಥದ್ದು, ಮತ್ತೆ ಒಂದ್ ರೀತಿ ಟೆರರಿಸ್ಟ್ಗಳ ಜೊತೆ ಮಾತಾಡೋ ಹಾಗೆ ಅವ್ರ ಜೊತೆ ಮಾತನಾಡುವಂಥದ್ದು. ಮತ್ತೆ ನಾನ್ ಕೇಳ್ತೀನಿ, ಅಲ್ಲ ನೀವು ಅಧಿಕಾರಿಗಳು ಯಾರು ಕೂಡ ಹಾಗಾದ್ರೆ ಕನ್ನಡಿಗರಲ್ವಾ? ಹಾಗಾದ್ರೆ ನಾವೇನು ಬೇರೆ ಎಲ್ಲಾದ್ರೂ ಹೋಗಿ ಬೇರೆ ರಾಜ್ಯಕ್ಕೋಸ್ಕರ ನಾವು ಹೋರಾಟವನ್ನ ಮಾಡ್ತಾ ಇದೀವ? ಒಬ್ಬ ಹೋರಾಟಗಾರನಿಗೆ ಅವ್ರ ಕುಟುಂಬಸ್ಥರಿಗೆ ನೀವು ಕೊಡುವಂತ ಗೌರವ ಇಷ್ಟೇನಾ? ಹಾಗಾದ್ರೆ ನೀವು ಇಷ್ಟು ಹೀನಾಯವಾಗಿ ಒಬ್ಬ ರಾಜ್ಯಾಧ್ಯಕ್ಷರನ್ನ, ಒಬ್ಬ ಹೋರಾಟಗಾರನ ನಡೆಸ್ಕೋತೀರಾ? ನಾವ್ ಹಾಗಾದ್ರೆ ಟೆರರಿಸ್ಟ್ಗಳ, ನಿಮ್ ಕಣ್ಣಿಗೆ ನಾವ್ ಹಾಗಾದ್ರೆ ಟೆರರಿಸ್ಟ್ಗಳ ತರ ಕಾಣ್ತಾ ಇದೀವ? ಹಾಗೆ ಎಲ್ಲರೂ ಕೂಡ ನಾನು ಹೇಳ್ತಾ ಇರುವಂತದ್ದು, ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು ನಮ್ಮ ಮುಖಂಡರುಗಳು, ಅವರ ಮನೆಗೆ ಮಧ್ಯರಾತ್ರಿಯಲ್ಲಿ ನುಗ್ಗುವಂತ ಕೆಲಸ ಆಗ್ತಾ ಇದೆ. ಯಾವುದೇ ಸರ್ಚ್ ವಾರೆಂಟ್ ಇಲ್ಲದೆ ಕುಟುಂಬಸ್ಥರಿರ್ತಾರೆ, ಅವ್ರ ಸಂಸಾರಗಳಿರುತ್ತೆ, ಮಕ್ಕಳಿರುತ್ತೆ. ನೀವು ಯಾವ ನೈತಿಕತೆ ಇದೆ ನಿಮಗೆ? ಹೋರಾಟಗಾರರ ಮನೆ ನುಗ್ಗುವಂತ ಅಧಿಕಾರವನ್ನ ನಿಮಗೆ ಯಾವ ಸರ್ಕಾರ ಕೊಟ್ಟಿದೆ, ಯಾರು ಕೊಟ್ಟಿದ್ದಾರೆ ಅನ್ನೋದನ್ನ ನೀವತ್ತು ಬಹಿರಂಗವಾಗಿ ಹೇಳ್ಬೇಕಾಗತ್ತೆ. ಇವತ್ತು ನೀವು ಕುಟುಂಬಸ್ಥರ ಮನೆಗೆ ನುಗ್ತೀರಾ, ಅವರನ್ನ ಯಾವುದೇ ಒಂದು ಸರ್ಚ್ ವಾರೆಂಟ್ ಇಲ್ಲದೆ ಏನೂ ಇಲ್ಲದೆ ನೀವು ಅವರ ಮನೆ ಒಳಗಡೆ ಶೋಧನೆ ಮಾಡೋದಕ್ಕೋಸ್ಕರ ಹೋಗ್ತೀರಾ ಅಂತ ಆದ್ರೆ ಎಲ್ಲಿಗೆ ಬಂದು ನಾವು ತಲುಪಿದೀವಿ ಸ್ವಾಮಿ? ನೀವೇನ್ ಹೆದರ್ಸ್ತಾ ಇದ್ದೀರಾ ನಮ್ಮನ್ನ? ನೀವು ಗೂಂಡಾಗಿರಿ ನಮ್ಮ ಮೇಲೆ ಗೂಂಡಾಗಿರಿ ಮಾಡ್ತಾ ಇದ್ದೀರಾ? ಇದು ಯಾವುದಕ್ಕೂ ಕೂಡ ನಾವು ಹೆದರೋದಿಲ್ಲ, ಜಗ್ಗೋದಿಲ್ಲ, ಬೆದರೋದಿಲ್ಲ. ಇವತ್ತು ಟಿ.ಎ. ನಾರಾಯಣಗೌಡರು ಒಳಗಡೆ ಇರ್ಬೋದು, ಆದ್ರೆ 70 ಲಕ್ಷ ಜನ ಕನ್ನಡ ಕಟ್ಟುವಂತ ಸೇನಾನಿಗಳನ್ನ ಹೊರಗಡೆ ಬಿಟ್ಬಿಟ್ಟು ಹೋಗಿದ್ದಾರೆ. ಇವತ್ತು ಪ್ರತ್ಯೇಕವಾಗಿ ನಾವು ಮಹಿಳೆಯರು ಎಲ್ಲರೂ ಕೂತು ಇವತ್ತು ಹೋರಾಟವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನಮಗೆ ಕನ್ನಡದ ಹುಚ್ಚು, ಕನ್ನಡದ ಕ್ರಾಂತಿಯನ್ನ ಅಣ್ಣ ಟಿ.ಎ. ನಾರಾಯಣಗೌಡರು ನಮ್ಮ ಒಳಗಡೆ ಹುತ್ತಿದ್ದಾರೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ.